Hello everyone, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ನಾನು ಹೇಗೆ ವರಮಹಾಲಕ್ಷ್ಮಿ ಹಬ್ಬನ ಸೆಲೆಬ್ರೇಟ್ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಬ್ಬ ಅಂತ ಹೇಳಿದ್ಮೇಲೆ ಬಾಗಿಲಿಗೆ ತೋರಣ, ಹೂವಿನ ಅಲಂಕಾರ ಮತ್ತು ಕಲರ್ಫುಲ್ ಆಗಿರುವಂತಹ ರಂಗೋಲಿನ ಬಿಡೋದೇ ಒಂಥರ ಚಂದ. ಇವಾಗ ನಾನು ಕಲರ್ಫುಲ್ ಆಗಿರುವಂತಹ ರಂಗೋಲಿನ ಬಿಡ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ಟ್ರೈಗಳನ್ನ ಇದು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿರೋದು, ತುಂಬಾ ಯೂಸ್ಫುಲ್ ಆಗುತ್ತೆ. ಇದಕ್ಕೆ ಕಲರ್ಸ್ನ ಫಿಲ್ ಮಾಡಿ ನೆಕ್ಸ್ಟ್ ಅದನ್ನು ಯೂಸ್ ಆದಮೇಲೆ ಅದರಲ್ಲಿರುವಂಥ ಕಲರ್ಸ್ ಎಲ್ಲನೂ ಕೂಡ ರಿಮೂವ್ ಮಾಡಿ ಮತ್ತೆ ನೆಕ್ಸ್ಟ್ ಹಬ್ಬಕ್ಕೂ ಕೂಡ ಯೂಸ್ ಮಾಡ್ಕೋಬೋದು. ಇದು ಬಂದು ರಂಗೋಲಿನ ಟ್ರೇಸ್ ಮಾಡೋದು. ಇದ್ರ ಮೇಲ್ಗಡೆ ನಾವು ಯಾವ ಕಲರ್ ಬೇಕು ಆ ಕಲರ್ನ ಹಾಕ್ಕೊಂಡು ಕಲರ್ಫುಲ್ ಆಗಿರುವಂಥ ರಂಗೋಲಿನ ಈ ಥರ ಬಿಟ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನಮಗೆ ಜಾಸ್ತಿ ಟೈಮ್ ಇಲ್ಲ ಅಂತ ಹೇಳಿದ್ರೆ ಈ ಥರ ಟ್ರೇಸಿಂಗ್ ಬೋರ್ಡ್ನ ತೊಗೊಂಡು ನಾವು ರಂಗೋಲಿನ ಈಸಿಯಾಗಿ ಬಿಟ್ಕೋಬೋದು. ಬಾಗಿಲಿಗೆ ತೋರಣ ಮತ್ತು ರಂಗೋಲಿ ಎಲ್ಲ ಹಾಕಿದ್ಮೇಲೆ ನಾನು ನೆಕ್ಸ್ಟಿಗೆ ಹಬ್ಬಕ್ಕೆ ಬೇಕಾಗಿರುವಂಥ ಪ್ಲೇಟ್ಸ್ ಎಲ್ಲನೂ ಕೂಡ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಹಿಂದಿನ ದಿನವೇ ನಾವು ಈ ಥರ ಪ್ಲೇಟ್ಸ್ ಎಲ್ಲನೂ ಕೂಡ ರೆಡಿ ಮಾಡ್ಕೊಬಿಟ್ರೆ ಪೂಜೆ ಮಾಡೋ ಟೈಮಲ್ಲಿ ನಮಗೆ ಗಲಿಬಿಲಿ ಆಗಲ್ಲ ಮತ್ತು ಮರ್ತು ಹೋಗಲ್ಲ. ನಾವು ಅರ್ಜೆಂಟಿಗೆ ಒಂದೊಂದು ಇಡೋದನ್ನೇ ಮರೆತು ಬಿಡ್ತೀವಿ. ಆ ತಪ್ಪು ಮಾಡಬಾರ್ದು ಅಂತ ಹೇಳಿದ್ರೆ ಹಿಂದಿನ ದಿನವೇ ನಾನು ಎಲ್ಲನೂ ಕೂಡ ಪ್ಲೇಟ್ಸ್ನ ರೆಡಿ ಮಾಡಿ ಇಟ್ಕೋತೀನಿ. ಮಾರ್ನಿಂಗ್ ಎದ್ದು ಪೂಜೆ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಇವಾಗ ನಾನು ಮಾಡ್ಕೋತಾ ಇರೋದು ಮಡ್ಲಕ್ಕಿಗೆ ಏನೇನು ಬೇಕು ಎಲ್ಲನೂ ಕೂಡ ಪ್ಲೇಟ್ ಒಳಗಡೆ ಇಟ್ಕೋತಾ ಇದ್ದೀನಿ. ನೋಡಿ, ಇವಾಗ ಮಡ್ಲಕ್ಕಿ ಪ್ಲೇಟು ಕೂಡ ರೆಡಿಯಾಗಿದೆ. ನೆಕ್ಸ್ಟು ಕಳಶಕ್ಕೆ ಏನೇನು ಹಾಕೋಬೇಕು ಅದನ್ನು ಕೂಡ ನಾನು ಪ್ರಿಪೇರ್ ಮಾಡ್ಕೊಬಿಡ್ತೀನಿ. ಕಳ್ಸಕ್ಕೆ ಹಾಕಬೇಕಾದ್ರೂ ಕೂಡ ಹಂಗೇನೆ ಗಲಿಬಿಲಿಲಿ ಒಂದು ಹಾಕಿರ್ತೀವಿ, ಒಂದು ಹಾಕೋದಿಲ್ಲ, ಆಮೇಲೆ ನೆನಪಾದಾಗ ಮತ್ತೆ ಹಾಕೋಕೆ ಹೋಗ್ತೀವಿ. ಆ ಥರ ತಪ್ಪಾಗಬಾರ್ದು ಅಂತ ಹೇಳಿದ್ರೆ ಮುಂಚೆನೇ ನಾವು ಹಿಂದಿನ ದಿನವೇ ಎಲ್ಲನೂ ಕೂಡ ಒಂದು ಪೇಪರಲ್ಲಿ ನೋಟ್ ಮಾಡಿ ಇಟ್ಕೊಂಡು ಅದನ್ನೆಲ್ಲನೂ ಕೂಡ ಒಂದು ಪ್ಲೇಟಲ್ಲಿ ಈ ಥರ ಹಾಕಿಟ್ಕೊಬಿಟ್ರೆ ಮಾರ್ನಿಂಗ್ ಟೈಮು ಕಳಶ ಕೂರಿಸ್ಬೇಕಾದ್ರೆ ಯಾವುದೇ ಆದಂತಹ ಗಲಿಬಿಲಿ ಆಗಲ್ಲ ಮತ್ತು ಯಾವುದೇ ವಸ್ತುನೂ ಕೂಡ ನಾವು ಮರಿದೇನೆ ಹಾಕ್ತೀವಿ. ನೆಕ್ಸ್ಟು ನಾನು ಇವಾಗ ಪ್ರಿಪೇರ್ ಮಾಡ್ಕೋತಾ ಇರೋದು ಲಕ್ಷ್ಮೀ ದೇವಿಗೆ ತಾಲಿನ ರೆಡಿ ಮಾಡ್ಕೋತಾ ಇದ್ದೀನಿ. ಚಿನ್ನದ ತಾಲಿ ಇರೋರು ಚಿನ್ನದ ತಾಲಿನ ಹಾಕೋತಾರೆ. ಎಲ್ಲದಕ್ಕಿಂತ ಈ ಥರ ಅರಿಶಿನದ ಕೊನೆ ತಾಲಿನ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಅರಿಶಿನದ ಕೊನೆ ತಾಲಿನ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ 5 ಎಳೆ ದಾರನ ತಗೊಂಡು 3 ಗಂಟು ಹಾಕಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಕೈಗೆ ನಾವು ಕಟ್ಕೊಳ್ಳುವಂತಹ ದಾರನ್ನು ಕೂಡ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಈ ದಾರ ಬಂದು ಯೆಲ್ಲೋ ಕಲರ್ ದಾರನೇ ಸಿಗುತ್ತೆ. ಈ ಥರ ಇದು ಬಂದು 6 ಎಳೆ ಇದೆ. ನಾನು ಟೋಟಲಿ 12 ಎಳೆ ದಾರದಲ್ಲಿ ನಾನು ಕೈಗೆ ಕಟ್ಕೊಳ್ಳುವಂತಹ ದಾರನ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಅದನ್ನು 2 ಎಳೆ ದಾರನ ತಗೊಂಡು 12 ಗಂಟು ಬರುವಂಗೆ ಹೂವಿಗೆ ನಾವು ಕಟ್ತೀವಲ್ಲ ಗಂಟು, ಅದನ್ನು ಸೇರಿಸಿ 12 ಗಂಟಾಗಿರಬೇಕು. ಆ ಥರ ಕೌಂಟ್ ಮಾಡಿಕೊಂಡು ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ನಾನು ಲಕ್ಷ್ಮಿ ಕೂರ್ಸೋಕ್ಕೆ ಬ್ಯಾಕ್ ಡ್ರಾಪ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ಸಿಂಪಲಾಗಿ ವೀಳ್ಯದೆಲೆನ ಯೂಸ್ ಮಾಡಿಕೊಂಡು ಮನೆಯಲ್ಲೇ ಈಸಿಯಾಗಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸಿಂಪಲಾಗಿ ಬ್ಯಾಕ್ ಡ್ರಾಪ್ ಕೂಡ ರೆಡಿಯಾಗಿದೆ. ಪ್ಲೇಟ್ಸ್ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೇನಿದ್ರು ಮಾರ್ನಿಂಗ್ ಎದ್ದು ಲಕ್ಷ್ಮೀ ದೇವಿನ ಕೂರಿಸೋದು. ಮಾರ್ನಿಂಗ್ 3:30ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಕೂಡ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಫಸ್ಟಿಗೆ ನಾನು ಪೂಜೆ ಸಾಮಾನು ತೊಗೊಂಡು ತುಳಸಿ ಕಟ್ಟೆ ಹತ್ರ ಫಸ್ಟು ಪೂಜೆನ ಮಾಡ್ಕೋತಾ ಇದ್ದೀನಿ. ಏನೇ ಮಾಡ್ತೀವಿ ಪೂಜೆ ಮಾಡ್ತೀವಿ ಅಂತ ಹೇಳಿದ್ರೆ ಮನೆಯಲ್ಲಿ ಫಸ್ಟು ನಾವು ತುಳಸಿ ಕಟ್ಟೆಗೆ ಪೂಜೆನ ಮಾಡಿ ಹೊಸ್ಲು ಪೂಜೆ ಮಾಡಿ ಆಮೇಲೆ ದೇವ್ರಿಗೆ ಪೂಜೆ ಮಾಡಬೇಕಾಗುತ್ತೆ. ಮೊದಲಿಗೆ ನಾನು ಒಂದು ದೀಪನ ಹಚ್ಕೊಂಡು ನೋಡಿ ತುಳಸಿ ಕಟ್ಟೆಗೂ ಕೂಡ ನಾನು ಈ ಥರ ಸಿಂಪಲಾಗಿ ಲೈಟಿಂಗ್ಸ್ನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಅದಕ್ಕೆ ಒಂದು ಲೋಟ ನೀರನ್ನು ಕೂಡ ಹಾಕೋತಾ ಇದ್ದೀನಿ. ಆ್ಯಕ್ಚುಲಿ ಹಾಲನ್ನ ಹಾಕಬೇಕಾಗಿತ್ತು, ಮಾರ್ನಿಂಗ್ ಅಷ್ಟು ಬೇಗ ಎಲ್ಲೂ ಕೂಡ ಹಾಲು ಸಿಗಲ್ಲ ಅಂತ ಹೇಳಿ ನಾನು ನೀರನ್ನೇ ಹಾಕೋತಾ ಇದ್ದೀನಿ. ನೀರು ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಕಾಳನ್ನು ಹಾಕಿ ನೆಕ್ಸ್ಟು ಒಂದು ಹೂವನ್ನು ಇಟ್ಟು ಬೇಡ್ಕೋತಾ ಇದ್ದೀನಿ. ನಾನು ಮಾಡುವಂತಹ ಪೂಜೆ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ಅದಕ್ಕೆ ಎಲ್ಲ ಅರಿಶಿನ ಕುಂಕುಮ ಮತ್ತು ಅಕ್ಷತೆನ ಹಾಕ್ಕೊಂಡು ಕೇಳ್ಕೋಬೇಕಾಗುತ್ತೆ. ತುಳಸಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಹೊಸ್ಲು ಕೂಡ ಕ್ಲೀನ್ ಮಾಡಿಕೊಂಡು ಅದಕ್ಕೂ ಕೂಡ ರಂಗೋಲಿ ಹಾಕಿ ಹೂವು ಇಟ್ಕೊಂಡು ಪೂಜೆನ ಮಾಡ್ಕೋತಾ ಇದ್ದೀನಿ. ಮತ್ತು ನಾವು ಕಳಸಕ್ಕೆ ನೀರನ್ನು ನಾವು ಹೊರಗಡೆಯಿಂದನೇ ತರಬೇಕಾಗುತ್ತೆ. ಟ್ಯಾಪಿಂದ ಪೂಜೆ ಮಾಡಿಕೊಂಡು ನಾನು ಒಂದು ಬಟ್ಲಲ್ಲಿ ಇಟ್ಕೊಂಡು ಅದನ್ನು ಕೂಡ ಹೊಸ್ಲು ಮೇಲೆ ಇಟ್ಕೊಂಡು ಪೂಜೆನ ಮಾಡಿಕೊಂಡು ಗಂಗಾ ಮಾತೆನ ನಮಸ್ಕರಿಸಿ ಒಳಗಡೆ ಬಲಗಾಲಿಟ್ಟು ಒಳಗಡೆ ತೊಗೊಂಡು ಬಂದು ಈ ನೀರನ್ನೇ ನಾನು ಕಳಸದೊಳಗಡೆ ಹಾಕಿ ಲಕ್ಷ್ಮೀ ದೇವಿನ ಪ್ರತಿಷ್ಠಾಪನೆ ಮಾಡ್ಕೋತಾ ಇದ್ದೀನಿ. ಕಳಸ ಪ್ರತಿಷ್ಠಾಪನೆ ಮಾಡಿ ಸಿಂಪಲಾಗಿ ಪೂಜೆನೂ ಕೂಡ ಮುಗಿಸ್ಕೊಂಡಿದ್ದೀನಿ. ಈ ಥರ ಸಿಂಪಲಾಗಿ ರೆಡಿ ಮಾಡಿಕೊಂಡು ನಾನು ಪೂಜೆನ ಮುಗಿಸ್ಕೊಂಡಾಗಿದೆ.
ಎಲ್ಲರೂ ಕೂಡ ಪೂಜೆನ ಮುಗಿಸಿ ಹಬ್ಬದ ಅಡುಗೆನೂ ಕೂಡ ಮಾಡಿದೆ. ಊಟಕ್ಕೆ ನಾನು ಪ್ರಿಪೇರ್ ಮಾಡ್ಕೊಂಡಿದ್ದು 3 ಥರ ಸ್ವೀಟ್ ಮಾಡ್ಕೊಂಡಿದ್ದೆ. ಕಾಯಿ ಒಬ್ಬಟ್ಟು, ಹಾಲಿನ ಖೀರು ಮತ್ತು ಅವಲಕ್ಕಿನಲ್ಲಿ ಬೆಲ್ಲದ ಸ್ವೀಟ್ನ ಮಾಡ್ಕೊಂಡಿದ್ದೆ. ಪುಳಿಯೋಗರೆ, ಮೊಸರನ್ನ, ಬೀನ್ಸ್ ಪಲ್ಯ ಮತ್ತು ಬಜ್ಜಿ, ವೈಟ್ ರೈಸ್, ರಸಮ್ ಮತ್ತು ಮಜ್ಜಿಗೆ ರೈಸ್ ಇಷ್ಟನ್ನೂ ಕೂಡ ಹಬ್ಬದ ಅಡುಗೆಯಾಗಿ ಮಾಡ್ಕೊಂಡಿದ್ದೆ. ಊಟ ಕೂಡ ತುಂಬ ರುಚಿಯಾಗಿತ್ತು. ಎಲ್ಲರೂ ಕೂಡ ಊಟ ಮುಗಿಸ್ಕೊಂಡು ಹೊರಗಡೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಮಾತಾಡ್ಕೊಂಡು ಕೂತಿದ್ದು. ಹಾಗೆಯೇ ನಾನು ಯಾವ ಥರ ಡೆಕೋರೇಷನ್ ಮಾಡ್ಕೊಂಡಿದ್ದೆ ಅಂತ ಲಾಸ್ಟಿಗೆ ಒಂದ್ಸಲ ತೋರಿಸ್ತೀನಿ ನೋಡಿ. ಡೋರಿಗೆ ಈ ಥರ ಮಾವಿನ ತೋರಣ, ಚೆಂಡುವಿನ ಅಲಂಕಾರ ಮತ್ತು ಭತ್ತದ್ದು ತೆನೆ ಅಂತ ಹೇಳ್ತಾರಲ್ಲ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಬಾಗಿಲಿಗೆ ತೋರಣನ ಹಾಕ್ಕೊಂಡಿದ್ದೆ. ನೆಕ್ಸ್ಟು ಸೈಡಿಗೆ ಈ ಥರ ಲೈಟಿಂಗ್ಸ್ನು ಕೂಡ ಬಿಟ್ಕೊಂಡಿದ್ದೀನಿ. ಇದನ್ನು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಕೊಂಡಿದ್ದು, ತುಂಬಾ ಚೆನ್ನಾಗಿದೆ ಲೈಟು. ದೀಪಾವಳಿ ಹಬ್ಬಕ್ಕೆ ಈ ಥರ ಫೆಸ್ಟಿವಲ್ ಟೈಮಲ್ಲಿ ಈ ಥರ ಯೂಸ್ ಮಾಡೋದ್ರಿಂದ ಮನೆ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತದೆ. ಈ ಥರ ಲೈಟಿಂಗ್ಸ್ ಎಲ್ಲ ಹಾಕ್ಕೊಂಡು, ಮತ್ತು ನಮ್ಮದು ಸ್ವಲ್ಪ ಗ್ರೀನರಿ ಆಗಿರೋದ್ರಿಂದ ಈ ಥರ ಲೈಟಿಂಗ್ಸ್ ಹಾಕ್ಕೊಂಡ್ರೆ ನೈಟು ಈವ್ನಿಂಗ್ ಟೈಮ್ ಈ ಥರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಸಿಂಪಲಾಗಿ ಈ ಥರ ರೆಡಿ ಮಾಡ್ಕೊಂಡಿದ್ದೀವಿ ನೋಡಿ. ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ಈ ಥರ ಸೆಲೆಬ್ರೇಟ್ ಮಾಡ್ಕೊಂಡಿದ್ದೀವಿ. ನಿಮ್ಮ ಮನೆಯಲ್ಲಿ ನೀವು ಯಾವ ಥರ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ವಿಡಿಯೋನ ನೋಡಿದ್ದಕ್ಕೆ thank you.